ಹಲೋ, ನಮಸ್ಕಾರ. ಇವತ್ತು ನಾನು ಒಂದು ಹೊಸ ಪ್ರಾಡಕ್ಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಮ್ಮ ನಾಡಿನ, ನಮ್ಮ ಕರ್ನಾಟಕದ KMF Nandini ಅವರು ಹೊಸ
ಇಡ್ಲಿ ದೋಸೆ
ಇದು ಹಿಟ್ಟು ಹೊಸದು ಲಾಂಚ್ ಮಾಡಿದ್ದಾರೆ. ಎಷ್ಟು ಜನ ಗೊತ್ತೋ ಗೊತ್ತಿಲ್ವಾ? ಇದ್ರ ವಿಶೇಷ ಏನಂತಂದರೆ, ಈ ಪ್ಯಾಕೆಟಲ್ಲೇ whey protein ನೋಡಿ, whey protein based ಅಂತ ಇದೆ ನೋಡಿ. ಓಕೆ, ನಾನು ಇನ್ನು ಕ್ಲಾರಿಟಿಗೆ ಸ್ಕ್ರೀನ್ ಮೇಲೆ ತೋರಿಸ್ತೀನಿ ಅದನ್ನು. Whey protein based. Okay, ನಿಮಗೊಂದು ಕ್ಲಾರಿಟಿ ಕೊಡ್ತಾ ಇದ್ದೀನಿ. ತುಂಬ ಜನಗೆ ನಮ್ಮ ದೇಶದಲ್ಲೇ ನಮ್ಮ ಜನಕ್ಕೆ ಪ್ರೋಟೀನ್ ಅಂದ ತಕ್ಷಣ ಯಾಕೋ ಭಾರಿ ಗಾಬರಿ ಬಿದ್ದುಬಿಡ್ತಾರೆ. ಅದರಲ್ಲೂ ವಿಶೇಷವಾಗಿ whey protein ಅಂದ ತಕ್ಷಣ ನಮ್ಮ ಜನಕ್ಕೆ ಏನೋ ಒಂಥರ ನಾವು ಏನೋ ಒಂದು ಅದ್ರ ಬಗ್ಗೆ ಒಂದು ಕೆಟ್ಟ ಕಲ್ಪನೆ, ಆಲೋಚನೆ, ಇದು ತಗೊಂಡ್ರೆ ಹಂಗಾಗತ್ತೆ ಹಿಂಗಾಗತ್ತೆ ಅಂತ ಒಂದು ಮಿತ್, ಒಂದು ಮೂಢನಂಬಿಕೆನೋ ಏನೋ, ಅದು ಎಲ್ಲಿಂದ ಬಂತೋ ಗೊತ್ತಿಲ್ಲ, ಆಯಿತಾ? ಸೊ whey protein ಅಂತಂದರೆ ಏನು? ಇದು ಹಾಲಿನ ಬೈ ಪ್ರಾಡಕ್ಟ್, ಆಯಿತಾ? ಚಿಕ್ಕ ಮಕ್ಕಳಿಗೆ ಹಾಲಿನ ಪುಡಿ ಕೊಡ್ತಾರೆ, ಅದರಲ್ಲೂ whey protein ಇದೆ. ಈ ವಯಸ್ಸಾದವ್ರಿಗೆ ನಿಮಗೆ ಪ್ರೋಟೀನ್ ಅಂಶ ಕಮ್ಮಿ ಆಗಿದೆ ಅಂತ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡ್ತಾರೆ, ಅದರಲ್ಲೂ ಪ್ರೋಟೀನ್ ಇದೆ, ಆಯಿತಾ? ಸೊ ನಂದಿನಿಯವರು ಈ ದೋಸೆಯಲ್ಲೇ whey protein mix ಮಾಡಿದ್ದಾರೆ. ಸೊ ಇದು ನಿಮಗೆ ಇನ್ನೂ ಹೆಚ್ಚಿನ ಪ್ರೋಟೀನ್ ಅಂಶ ನಿಮ್ಮ ಮಾಡುವಂಥ ದೋಸೆ ಆಗಲಿ ಇಡ್ಲಿ ಆಗಿ ಇಡ್ಲಿಯಲ್ಲೇ ಸಿಗತ್ತೆ. ನಮ್ಮ ದೇಶದಲ್ಲಿ ಹೆಂಗೆ ಅಂತಂದರೆ, ನಮ್ಮ ದೇಶಕ್ಕಿಂತ ನಮ್ಮ ಜನರಲ್ಲಿ ಹೆಂಗೆ ಅಂತಂದರೆ, ಪ್ರೋಟೀನ್ ತಿಂದರೆ ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅಂತ. ರೈಸ್ ತಿಂದರೆ ಅಥವಾ ಕಾರ್ಬೋಹೈಡ್ರೇಟ್ ಅನ್ನ ತಿನ್ನೋದ್ರಾಗಲಿ, ಚಪಾತಿ ಎಕ್ಸ್ಟ್ರಾ, ಅದ್ರ ಬಗ್ಗೆ ಯಾರೂ ಆಕ್ಷೇಪ ಎತ್ತಲ್ಲ. ಏನಪ್ಪ ಇನ್ನೂ ಒಂದು ಬಟ್ಲು ತಗೋಪ್ಪ ಅನ್ನ ಹಾಕೋ, ಓಯ್ ತಗೋ ತಗೋ ಇನ್ನೂ ಒಂದು ತಗೋ ತಗೋ ಅನ್ನ ಹಾಕೋ ಅಂತ ಹೇಳ್ತಾರೆ. ಏ ಚಪಾತಿನ ಇನ್ನೂ ಎರಡು ತಿನ್ನು ಅಂತ, ಒಂದೆರಡು ಎಕ್ಸ್ಟ್ರಾ ಮೊಟ್ಟೆನೋ ಅಂತ ಎರಡು ಪೀಸ್ ಚಿಕನ್ ತಿಂದ್ರೇ ಓ ಜಾಸ್ತಿ ಪ್ರೋಟೀನ್ ತಿನ್ಬೇಡ ಅಂತ ಗಾಬರಿ ಬಿದ್ದುಬಿಡ್ತಾರೆ. ಮೇಯ್ನ್ಲಿ ನಮ್ಮ ಯೂಶ್ವಲಿ ಕಡೆ ಹೆಂಗೆ ಅಂತಂದರೆ, ಪ್ರೋಟೀನ್ ಅಂತಂದರೆ ಭಾನುವಾರದ ಬಾಡೂಟ, ಭಾನುವಾರಕ್ಕೆ ನಮಗೆ ಸೀಮಿತ. ಭಾನುವಾರ ಆದ ತಕ್ಷಣ ಮಟನು ಚಿಕನು ಅಂತ. ಅದು ಏನು ಮಾಡ್ತೀರಾ? ಬಿರಿಯಾನಿ ಮಾಡ್ತೀರಾ, ಕಬಾಬ್ ಮಾಡ್ತೀರಾ, ಇನ್ನೂ ಗಬ್ಬೆಬ್ಸಿ ಇನ್ನೂ ನಿಮ್ಮ ಆರೋಗ್ಯದ ಮೇಲೆ ಇನ್ನೂ ದೊಡ್ಡ ಪರಿಣಾಮ ಬೀಳ್ತೀರಾ. ಇದು ಹೆಂಗಪ್ಪ ನಾವು ಮತ್ತೆ ಹಿಂಗೆ ಹೆಂಗೆ ಇನ್ನೇನು ಮಾಡೋದು ಚಿಕನ್ನು, ಇನ್ನೇನು ಮಟನ್ ಏನು ಮಾಡೋದು, ಫಿಶ್ ಏನು ಮಾಡೋದು, ಎಗ್ ಹೋಗೋಗಿ ಎಗ್ ಅಂತ ತಿನ್ನಿ ಅಂದರೆ ಎಗ್ ಫ್ರೈಡ್ ರೈಸ್ ತಿಂತಾರೆ, ಮತ್ತೆ ಗಬ್ಬೆಬ್ಸ್ತಾರೆ ದೇಹನ. ಹೆಂಗೆ ತಿನ್ನಬೇಕು ಅಂತಂದರೆ, ಸೊ ಉದಾಹರಣೆಗೆ ನಿಮ್ಮ ತಾತಂದರು ಮುತ್ತಾತಂದರು ನೂರಾರು ವರ್ಷ ಬದುಕಿದ್ದವರು, ಮಾಂಸ ತಿಂದೆ ಅಥವಾ ಪ್ರೋಟೀನ್ ಅಂಶ ತಿಂದೆ ಯಾವ ರೀತಿ ತಿಂತಾಯಿದ್ರು? ಉದಾಹರಣೆಗೆ ನಮ್ಮ ರಾಜ್ಯದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಅದರದೇ ಆದ ಒಂದು ಊಟದ ಉಪಚಾರಗಳು ವಿಶೇಷತನ ಇದೆ. ನೀವು ಮಂಗ್ಳೂರಿಗೆ ಹೋಗ್ತೀವಿ, ಮಂಗ್ಳೂರಿಗೆ ಏನು ಮಾಡ್ತಾರೆ? ಮೀನು ಮಾಡ್ತಾರೆ, ಕೋಳಿ ರೊಟ್ಟಿ, ಕೋಳಿ ಮಾಂಸ ಮಾಡ್ತಾರೆ. ನಮ್ಮ ಮಲೆನಾಡು ಕಡೆಗೆ ಹೋದರೆ ಕಡುಬು, ಕೋಳಿ ಮಾಂಸ, ಕೋಳಿ ಸಾರು, ಮೀನು ಸಾರು ಮಾಡ್ತಾರೆ, ಅಕ್ಕಿ ರೊಟ್ಟಿ ಜೊತೆಗೆ. ನಮ್ಮ ಮೈಸೂರು ಪ್ರಾಂತ್ಯ ಮತ್ತು ಮಂಡ್ಯ ಕಡೆ, ಹಾಸನ ಕಡೆ ಬಂದರೆ ಮುದ್ದೆ ಜೊತೆಗೆ ನಾಟಿ ಕೋಳಿ ಅಥವಾ ಮಟನ್ ಮಾಡ್ತಾರೋ. ಸೊ ಹೀಗೆ ನಮ್ಮ ಉತ್ತರ ಕರ್ನಾಟಕ ಹೋದರೆ ಜೋಳದ ರೊಟ್ಟಿ ಜೊತೆಗೆ. ಓಕೆ, ಸಸ್ಯಾಹಾರಿಗಳು ಅಷ್ಟೆ. ನೀವು ನಿಮ್ಮಲ್ಲೇ ತುಂಬ ಇದೆ, ಮೊಸರಾಗಲಿ ಅಥವಾ ಪನ್ನೀರಾಗಲಿ, ಇನ್ನು ಕಾಳುಗಳು ಎಷ್ಟು ಇದ್ದಾವೆ. ಸೊ ನಾವು ಏನು ಮಾಡ್ತಾ ಇದ್ದೀವಿ ಅಂತಂದರೆ, ನಾವು ಪ್ರೋಟೀನ್ ಇಂದ ದೂರ ಹೋಗ್ತಾ ಇದ್ದೀವಿ. ನಾವು ಆದಷ್ಟು ಯಾರೇ ಮನೆಗೆ ಹೋದ್ರು ಇನ್ನೂ ಅನ್ನ ಹಾಕೊಳ್ಳಪ್ಪ, ಇನ್ನೂ ಇಡ್ಲಿ ಹಾಕೊಳ್ಳಪ್ಪ, ಇನ್ನೂ ಜಾಸ್ತಿ ದೋಸೆ ಹಾಕೊಳ್ಳಪ್ಪ, ಚಪಾತಿ ತಿಂದು ನಾವು ಕಾರ್ಬೋಹೈಡ್ರೇಟ್ಸ್ ತಿಂದು ಏನಾಗ್ತಿದೆ? ಕಾರ್ಬೋಹೈಡ್ರೇಟ್ಸ್ ನಥಿಂಗ್ ಬಟ್ ಅದು ನಮ್ಮ ದೇಹದೊಳಗೆ ಹೋಗಿ breaks down into sugar ಆಗಿ ಬ್ರೇಕ್ ಡೌನ್ ಆಗುತ್ತೆ, ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗುತ್ತೆ. ಓಕೆ ಅಲ್ಲ? ಸೊ ನೋ ವಂಡರ್ ನಮ್ಮ ಭಾರತ ದೇಶದಲ್ಲಿ ಅತಿ ಹೆಚ್ಚು ಡಯಾಬಿಟಿಕ್, ತುಂಬ ಡಯಾಬಿಟಿಕ್ ಇದೆ. ನಿಮ್ಮ ಮನೆಯಲ್ಲಿ ಎಷ್ಟು ಚೆನ್ನಾಗಿ ಡಯಾಬಿಟಿಕ್ ಇದೆ ನೀವು ಕೇಳಿ ನೋಡಿ. ಯಾಕೆ? ನಿಮ್ಮ ಆಹಾರ ಪದ್ಧತಿ ಬದಲಾಗಬೇಕು. ಬರೀ ಕಾರ್ಬೋಹೈಡ್ರೇಟ್ಸ್, ಸಕ್ಕರೆ ಅದು ಇದು ತಿಂತಾ ಇದ್ದರೆ ಈ ಅದೊಂದು ಪರಿಣಾಮ ಆಗುತ್ತೆ. So coming back to the point, ನಮ್ಮ ಪ್ರಾಡಕ್ಟು ನಂದಿನಿ KMF dosa ಮತ್ತು ಇಡ್ಲಿ ತುಂಬ ಜನ ಮನೇಲೆ ನಿಮಗೆ ಪ್ರೋಟೀನ್ ಅಂಶ ಕಮ್ಮಿ ಇರುತ್ತೆ ಅಥವಾ ಯಾರಾದರೂ ಇದನ್ನು ಬಳಸ್ಬೋದು. ಮಕ್ಕಳಿಗೆ ಅಥವಾ ಹಿರಿಯರಿಗೆ ಅಥವಾ ಎಲ್ರಿಗೂ ಈ ಥರ ಒಂದು ದೋಸೆ ಇಡ್ಲಿನ ಮಾಡ್ಕೊಂಡು ತಿನ್ಬೋದು. ಪ್ರೋಟೀನ್ ಅಂಶ ಜಾಸ್ತಿ ಇದೆ. ಅದ್ರ ಜೊತೆಗೆ ಇನ್ನೂ ಬೇಕಾದರೆ ನೀವು ಪ್ರೋಟೀನ್ ಆ್ಯಡ್ ಮಾಡ್ಬೋದು. ಮೊಟ್ಟೆ, ಪನ್ನೀರು, ಚಿಕನು, ಫಿಶ್ ಜೊತೆಗೆ ಹಾಕ್ಕೊಂಡ್ರೆ ಇನ್ನೂ ಎಕ್ಸ್ಟ್ರಾ ಪ್ರೋಟೀನ್ ಸಿಗುತ್ತೆ, ಏನೂ ಆಗೋದಿಲ್ಲ, ಒಳ್ಳೆಯದೇ. ಸೊ ನಾವು ಆದಷ್ಟು ಪ್ರೋಟೀನ್ ಅಂಶಯುಕ್ತ ಆಹಾರ ಸೇವಿಸಬೇಕು. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ನಾನು ಮಾತಾಡ್ತೀನಿ. ಒಬ್ಬರು ಎಷ್ಟು ಪ್ರೋಟೀನ್ ಸೇವಿಸಬಹುದು, ಎಷ್ಟು ತಿನ್ನಬಹುದು, ಯಾವ ರೀತಿ ಪ್ರೋಟೀನ್ ತಿನ್ಬಹುದು ಅಂತ. ಸೊ ಇದರ ಬಗ್ಗೆ ತುಂಬ ಖುಷಿ ಆಯಿತು. ಇನ್ನೊಂದು ವಿಶೇಷ ಅಂದರೆ, ನಂದಿನಿಯವರು whey protein ಪ್ರಾಡಕ್ಟು ಆದಷ್ಟು ಬೇಗ ಮಾರ್ಕೆಟಿಗೆ ಬಿಡ್ತಿದ್ದಾರೆ ಅಂತ ಸುದ್ದಿ ಬಂತು ನನಗೆ. ತುಂಬ ಒಳ್ಳೆಯದು. ತುಂಬ ಈ ಕಾಲದಲ್ಲಿ whey protein ಬಗ್ಗೆ ತುಂಬ ಡಿಮ್ಯಾಂಡ್ ಇದೆ. ಅದ್ರ ಬಗ್ಗೆ ತುಂಬ ಜನಕ್ಕೆ ಅರಿವು ಆಗ್ತಿದೆ. ನಮ್ಮ ನಂದಿನಿಯವರು ರೈತರಿಂದ ಪಡೆದಂಥ ಹಾಲಲ್ಲಿ ಮಾಡುವಂಥ ವೇ ಪ್ರೋಟೀನು ತುಂಬ ಚೆನ್ನಾಗಿರುತ್ತೆ. ನಮ್ಮ ರೈತರಿಗೆ, ಕರ್ನಾಟಕ ರೈತರಿಗೆ ಅನುಕೂಲ ಆಗುತ್ತೆ, ಒಳ್ಳೆ ಮಾರ್ಕೆಟ್ ಆಗುತ್ತೆ.
ಆದಷ್ಟು ಬೇಗ ಲಾಂಚ್ ಆಗಲಿ. ಇನ್ನೊಂದು ಏನಂತಂದರೆ, whey protein ಬಗ್ಗೆ ನಂದಿನಿಯವರೇ ಯಾರಾದರೂ ರಾಯಭಾರಿ ಹಾಕೊಬೇಕಂದ್ರೆ ನಾನು ಇದ್ದೀನಿ, ಕನ್ಸಿಡರ್ ಮಾಡಿ. ಸುಮ್ಮನೆ ತಮಾಷೆಗೆ ಹೇಳಿದೆ, ಸೀರಿಯಸ್ಸಾಗೂ ಹೇಳ್ತಾ ಇದ್ದೀನಿ, what ever it is. ಯಾಕಂದರೆ ನಾವೆಲ್ಲ ಫಿಟ್ನೆಸ್ಸಲ್ಲಿ ಇದ್ದು ತುಂಬ ಜನ ಫಿಟ್ನೆಸ್ ಬಗ್ಗೆ ಅರಿವು ಮೂಡಿಸಿದ್ದೀವಿ. Whey protein ಬಗ್ಗೆನೂ ತುಂಬ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀವಿ. ಸೊ ಹಾಗಾಗಿ ಎಲ್ಲರೂ ಪ್ರೋಟೀನ್ ಅಂಶ ಇರುವಂಥ ಆಹಾರ ದಿನನಿತ್ಯ ಸೇವನೆ ಮಾಡಬೇಕು ಅಷ್ಟೇ. ಸೊ ಫೈನಲಿ ನಮ್ಮ ಕರ್ನಾಟಕದ ಪ್ರಾಡಕ್ಟು. ಸೊ ಇದನ್ನು ನಾವು ಎಲ್ಲರೂ ಉಪಯೋಗಿಸೋಣ. ಒಳ್ಳೆ ಪ್ರಾಡಕ್ಟು. ಇದ್ರ ಬಗ್ಗೆ ಮತ್ತಷ್ಟು ರಿವ್ಯೂ ಬರುತ್ತೆ. ಇದು ಹೇಗಿತ್ತು, ಟೇಸ್ಟು ಯಾವ ರೀತಿ ಇದೆ, ಹೇಗೆ ಎಷ್ಟು ಚೆನ್ನಾಗಿ ಆಗ್ತಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ಸೊ ಸದ್ಯಕ್ಕೆ ನಂದಿನಿ ಅವ್ರದ್ದು ಬ್ಯಾಟರ್ ಇಡ್ಲಿ ದೋಸೆ ಹಿಟ್ಟು. Thank you.